ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಮ್ಮ K2 UNIVERSE KANNADA YouTube ಚಾನಲ್ಗೆ ಎಲ್ರಿಗೂ welcome ಹೇಳ್ತಾ, ಇವತ್ತು ಬಂದು ನವೆಂಬರ್ 1. ನವೆಂಬರ್ 1 ಏನಂತಂದರೆ ಎಲ್ಲರೂ ನಿಮಗೆ ಗೊತ್ತಿರೋ ವಿಚಾರನೇ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡ್ತೀವಿ. ಸೆಲೆಬ್ರೇಟ್ ಅಂದರೆ ಬರೀ ನಾವು ಬಾವುಟ ಇಟ್ಕೊಂಡು ಭಾಷಣ ಮಾಡಿ ಎಲ್ರಿಗೂ ಅರಿವು ಮೂಡಿಸೋದಕ್ಕಿಂತ ಮುಂಚೆ ನಾವು ಯಾವ ಯಾವ ಥರ ಇದ್ದೀವಿ, ನಾವು ಕನ್ನಡನ ಎಷ್ಟು ಚೆನ್ನಾಗಿ ಬಳಕೆ ಮಾಡ್ತಾಯಿದ್ದೀವಿ, ನಾವು ಕನ್ನಡನ ಎಷ್ಟು ಗೌರವಿಸ್ತಾ ಇದ್ದೀವಿ, ನಮ್ಮಿಂದ ಕನ್ನಡಕ್ಕೆ ಏನು ಸಿಗ್ತಾ ಇದೆ, ಅದನ್ನೆಲ್ಲ ತಿಳ್ಕೊಂಡು ನಾವು ನಮ್ಮ ಬರೀ ಇವತ್ತೊಂದಿನ ಅಲ್ಲ ಸೆಲೆಬ್ರೇಟ್ ಮಾಡೋದು, ವರ್ಷದ 365 ದಿನವೂ ಕೂಡ ನಾವು ಸೆಲೆಬ್ರೇಟ್ ಮಾಡಬೇಕಾಗುತ್ತೆ ನಮ್ಮ ಕನ್ನಡ ರಾಜ್ಯೋತ್ಸವನ. ಯಾಕಂದರೆ ನಾವು ಇವಾಗಿರೋ ಸಿಚುವೇಶನ್ ಬಂದು ಬೆಂಗಳೂರಲ್ಲಿ ಯಾವುದೇ ಜಾಗಕ್ಕೆ ಹೋದರೂ ಕೂಡ ಕನ್ನಡದವ್ರು ತುಂಬ ಕಡಿಮೆ ಸಿಗ್ತಾರೆ. ಏನು ಹೆಚ್ಚು ಕಡಿಮೆ ಅಂದರೂ ಒಂದು ಅಂದರೆ ಸರ್ವೆ ಪ್ರಕಾರ 44% ಅಂತ ಅಂತಾರೆ. ನನಗೇನೋ ಅದ್ರ ಮೇಲೆ ನಂಬಿಕೆ ಇಲ್ಲ, ಇನ್ನೂ ಕಡಿಮೆನೇ ಇರ್ಬೋದು. ಯಾಕಂದರೆ ನಾವು ಡೈಲಿ ಲೈಫಲ್ಲಿ ನೋಡ್ತಾ ಇರ್ತೀವಿ, ಎಷ್ಟು ನಮಗೆ ಸಿಗೋರು ಕನ್ನಡದವ್ರು ಸಿಗೋದೇ ಇಲ್ಲ. ಆದರೂ ನಾವು ವರ್ಕ್ ಮಾಡ್ತಿರೋ ಜಾಗದಲ್ಲಿ ಓಕೆ, ಯಾಕಂದ್ರೆ ಅವರು ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಈ ಲೋಕಲ್ ಲ್ಯಾಂಗ್ವೇಜ್ ಬಳಸ್ತಾರೆ. ಯಾಕಂದರೆ ಪೇಷಂಟ್ ಬಂದಾಗ ಎಲ್ಲರೂ ಕೂಡ ಎಲ್ಲನೂ ಕಲಿಬೇಕಾಗುತ್ತೆ, ನಾವು ಆಗ ಭಾಷೆ ಕಲಿತಾ ಕೂರೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಆಯಾ ಲೋಕಲ್ ಭಾಷೆ ಕಲ್ತ್ಕೊಂತಾರೆ. ಮತ್ತು ನಾವು ಕೂಡ ಇಲ್ಲಿಗೆ ಬಂದಮೇಲೆ ಎಲ್ಲ ಥರದ ಪೇಷಂಟ್ ಬಂದು ನಾವು ಕೂಡ ಮಾತಾಡಲೇಬೇಕಾಗುತ್ತೆ ಒಂದೊಂದು ಸತಿ ಒಂದೊಂದು ಸಿಚುವೇಷನಲ್ಲಿ. ಅದನ್ನು ಬಿಟ್ಟರೆ ನಮಗಂತೂ ಕನ್ನಡದವ್ರು ಸಿಗೋದು ತುಂಬ ಕಡಿಮೆ. ಅನ್ಎಂಪ್ಲಾಯ್ಮೆಂಟ್ ಅಂತೀವಿ. ಏನಕ್ಕೆ ಬಂದಿದ್ದು ಅನ್ಎಂಪ್ಲಾಯ್ಮೆಂಟು? ಯಾಕಂದರೆ ನಮ್ಗೆ ಏನಕ್ಕೆ ಕೆಲಸ ಸಿಗ್ತಾಯಿಲ್ಲ ಕನ್ನಡಿಗರಿಗೆ ಅಂದರೆ, ಬೇರೆ ಎಲ್ಲೂ ಬೇಡ, ನಮ್ಮೂರಲ್ಲೇ ನಾವು ತಗೊಂಡ್ರೆ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಬರೋರೆಲ್ಲ ನಾವು ಮುಂಚೆ ನಾವು ಇದ್ದಾಗ ನಮ್ಮೂರವರು ಯಾರೋ ಕಾಫಿ ತೋಟಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು, ಆ ಥರ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಈಗ ತುಂಬ ಕಾಫಿ ತೋಟ ಇರೋರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ಬೆಂಗಾಲು ಒರಿಸ್ಸಾದಿಂದ ಎಲ್ಲ ಬರೋರು ಬರ್ತಾರಲ್ಲ, ಅವ್ರನ್ನೆಲ್ಲ ಫುಲ್ಲು ಕಡಿಮೆ ಅವರಿಗೆ ಸಂಬಳ, ದಿನಕ್ಕೆ ಒಂದು 200-250 ರೂಪಾಯಿ ಕೊಡ್ಕೊಂಡು ಇಟ್ಕೊಂಬಿಡ್ತಾರೆ. ಆದ್ದರಿಂದ ನಮ್ಮ ಸ್ಥಳೀಯ ಜನಗಳಿಗೆ ಅದು ಕೆಲಸ ಸಿಗೋದೇ ಇಲ್ಲ. ಯಾಕಂದರೆ ಅವರು ತುಂಬ ಜನ ಅದನ್ನೇ ನಂಬ್ಕೊಂಡಿರ್ತಾರೆ. ಕಾಫಿ ತೋಟದಲ್ಲಿ ಕೆಲಸ ಮಾಡೋದಾಗಲಿ, ದಿನಗೂಲಿ ಕೆಲಸ ಮಾಡೋದಾಗಲಿ ಅದನ್ನೇ ನಂಬ್ಕೊಂಡಿರ್ತಾರೆ. ಅವಾಗ ಇವ್ರಿಗೂ ಕೂಡ ಕಷ್ಟ ಆಗುತ್ತೆ. ಇದೆಲ್ಲ ಹಳ್ಳಿ ಕತೆ ಆದರೆ, ಇನ್ನು ಬೆಂಗಳೂರಿಗೆ ತಗೊಂಡ್ರೆ ನಾವು ಈಗ ಯಾರೋ ಒಬ್ಬರು ಹೈಯರ್ ಪೋಸ್ಟಿಗೆ ಜಾಯ್ನ್ ಆಗ್ತಾರೆ ಅಂತ ಅಂದ್ಕೊಳ್ಳಿ, ಅದು ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಕಾರ್ಪೊರೇಟ್ ಸೆಕ್ಟ್ರೇ ಆಗಿರ್ಬೋದು. ಅವ್ರು ಜಾಯ್ನ್ ಆದಮೇಲೆ ಅವ್ರ ಕಡೆಯವರೇ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಹೇಗೆ ಅಂದರೆ ಅವರು ರೆಫರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ಕಡೆಯವ್ರನ್ನ. ಈಗ ರೀಸೆಂಟಾಗಿ ನಾನು ನೋಡಿದಾಗ ನಮ್ಗೆ ಗೊತ್ತಿರೋರು ಯಾರೋ ಇಂಟರ್ವ್ಯೂಗೆ ಹೋಗಿದ್ದಾರೆ. ಆಗ ಅವ್ರನ್ನ ಕೇಳಿದ್ದಾರೆ, ಹಿಂದಿ ಬರುತ್ತಾ ನಿಮಗೆ ಅಂತ. ಯಾಕಂದರೆ ಅವ್ರು ಹೈಯರ್ ಪೊಸಿಷನ್ ಇರೋರು ಯಾರೋ ನಾರ್ತ್ ಅವ್ರಾಗಿರ್ತಾರೆ. ನಾರ್ತ್ ಅವ್ರು ಅಲ್ಲಿಂದ ಬಂದ್ಬಿಟ್ಟು ಬೇರೆಯವ್ರಿಗೆ ರೆಫರ್ ಕೊಟ್ಕೊಂಡು ಅವ್ರನ್ನೇ ಜಾಯಿನ್ ಮಾಡ್ತಾಯಿದ್ದಾರೆ. ಎಲ್ಲ ಜಾಬ್ಗೂ ಕೂಡ ಅವರೇ ತುಂಬ್ಕೊತಾ ಇದ್ದಾರೆ. ಆವಾಗ ನಮ್ಮ ಸ್ಥಳೀಯ ನಮ್ಮ ಕನ್ನಡದವರು ಎಲ್ಲಿಗೆ ಹೋಗಬೇಕು? ಅದೇ ಅವಾಗ ಬರೋದೇ ಆ ಥರ ಕ್ವೆಶನ್ನು. ಅವಾಗ ಏನಾಗುತ್ತೆ, ನಮ್ಮವ್ರಿಗೇ ನಮಗಿಲ್ಲಿ ಅನ್ಎಂಪ್ಲಾಯ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಥಿಂಕ್. ಮತ್ತು ಅವ್ರು ಬಂದುಬಿಟ್ಟು ತುಂಬ ಕಡಿಮೆ ಸ್ಯಾಲ್ರಿಗೆ ಜಾಯ್ನ್ ಆಗಿಬಿಡ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಈಗ ನಮಗೂ ಕೂಡ ನಾವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ, ನಮ್ಮ ಸ್ಯಾಲ್ರಿ ಬಗ್ಗೆ ನಾವು ಕನ್ನಡದವ್ರು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಅವಾಗ ಏನಂತಾರೆ, ಯಾವುದೇ ಇದ ಕಂಪ್ನಿ ಕೂಡ, ಕಂಪ್ನಿ ಆಗಿದ್ದು ಕೂಡ ಅವ್ರಿಗೇನು ಅಂದರೆ ಅವ್ರಿಗೆ ಎಲ್ಲರೂ ಕೂಡ ಲಾಭನೇ ನೋಡೋದು. ಆವಾಗ ಯಾರು ಕಡಿಮೆ ಸಂಬ್ಳಕ್ಕೆ ಸೇರ್ಕೊಂತಾರೆ ಅವ್ರಿಗೆ ಕೊಡ್ತಾರೆ. ಈಗ ನಡೀತಾ ಇರೋದು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಇದೇ ಥರ ನಾವು ನೋಡಿರೋ ಪ್ರಕಾರ. ನೆಕ್ಸ್ಟು ಏನು ಹೇಳಬೇಕು ಅಂತಂದರೆ, ಇನ್ನು ನಮ್ಮ ಕನ್ನಡದವ್ರ ಬಗ್ಗೆನೇ ತಗೊಂಡ್ರೆ, ಈಗ ನಮ್ಮ ಕನ್ನಡದವ್ರು ಹೇಗಿದ್ದಾರೆ ಅಂತಂದರೆ ಎಲ್ರಿಗೂ ಕೂಡ ಇಂಗ್ಲೀಷ್ ಮೇಲೆ ಮೋಹ ಹುಟ್ಬಿಟ್ಟಿದೆ. ನನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದಬೇಕು, ಇಂಗ್ಲೀಷ್ ಮೀಡಿಯಮಲ್ಲಿ ಎಲ್ಲನೂ ಇಂಗ್ಲೀಷಲ್ಲೇ ಮಾತಾಡಬೇಕು, ಆ ಥರ ತಿಳ್ಕೊಂಬಿಟ್ಟಿದ್ದಾರೆ ಜನಗಳು. ಅಂದರೆ ಅದು ಕಲಿಬೇಕು, ಭಾಷೆ ಅನ್ನೋದು ಕಲಿಬೇಕು, ಮಾಡಬೇಕು. ಆದರೆ ಅದನ್ನೇ ವ್ಯಾಮೋಹ ಮಾಡಿರಬಾರ್ದು. ಈಗ ಮಕ್ಕಳನ್ನ ನಾವು ಕೂಡ ಓದಿರೋದು ಗೌರ್ಮೆಂಟ್ ಸ್ಕೂಲೇ. ನಾನು 1ನೇ ತರಗತಿಯಿಂದ ಫುಲ್ಲು 5ನೇ ತರಗತಿವರೆಗೂ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲೇ ನಮ್ಮೂರಲ್ಲೇ. ಅದಾದಮೇಲೆ ನಮ್ಮದು 5ನೇ ಕ್ಲಾಸಿಗೆ ಲಾಸ್ಟ್ ಇತ್ತು. ನಾನು ಸೇರಿದ್ದು ಅದಾದಮೇಲೆ ಸಕಲೇಶ್ಪುರ ಮೊರಾರ್ಜಿ ಸ್ಕೂಲ್ಗೆ. ಅದು ಸೇರಾದಮೇಲೆ ನಮಗೆ ಇದ್ದಿದ್ದು ಇಂಗ್ಲೀಷ್ ಮೀಡಿಯಮ್ಮು. ನಮ್ಮ ಸರ್ಗಳು ಏನು ಮಾಡ್ತಾಯಿದ್ರು ಅಂದರೆ, ಅವ್ರಿಗೆ ಗೊತ್ತು ನಮ್ಮ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಬಂದರೆ ಕಷ್ಟ ಇರುತ್ತೆ. ಅದರಿಂದ ಅವರು ಇಂಗ್ಲೀಷಲ್ಲಿದ್ದರೂ ಕೂಡ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಹೇಳ್ತಾಯಿದ್ರು. ಏನೇ ಪಾಠ ಇದ್ದರೂ ಕೂಡ ಆ ಥರ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾಯಿದ್ರು. ನಾವು ಭಾಷೆ ತಿಳ್ಕೊಳ್ಳಿಲ್ಲ ಅಂದರೂ ನಾವು ವಿಷಯ ತಿಳ್ಕೊಂಡಿದ್ದೀವಿ. ಇವಾಗ ಸಿಸ್ಟಮ್ ಹೇಗೆ ಯಾವ ಥರ ಆಗಿದೆ ಅಂದರೆ, ಬೇರೆ ಎಲ್ಲೋ ಎಕ್ಸಾಂಪಲ್ ತಗೊಳ್ಳೋಣ. ನಾನು ನಮ್ಮ ಅಕ್ಕನ ಮಗನೇ, ಮೊನ್ನೆ ನಾನು ಊರಿಗೆ ಹೋಗಿದ್ದಾಗ ಯಾವತ್ತು ಬಂದೋ ಊರಿಂದ ಅಂತ ಕೇಳಿದೆ ನಾನು ನಮ್ಮ ಮನೆಗೆ. ಅವನಿದ್ದಾನೆ ಹೇಳ್ತಾನೆ, ಮೊನ್ನೆ ಬಂದೆ, ಯಾವ ವಾರ ಅಂತ ಕೇಳಿದ್ರೆ ಅವನಿಗೆ ಶುಕ್ರವಾರ ಬಂದೆ ಅಂತ ಕೇಳಿದ್ರೆ ಹೇಳಕ್ಕೆ ಬರ್ತಾಯಿಲ್ಲ. ಶುಕ್ರವಾರ ಅಂದ್ರೇ ಗೊತ್ತಿಲ್ಲ ಅವನಿಗೆ. ಅಂದರೆ ಕನ್ನಡನ ಅವರು ಅವ್ರ ಶಾಲೆಯಲ್ಲಿ ಹೇಳ್ಕೊಟ್ಟೇ ಇಲ್ಲ, ಆ ಥರ ಮಾಡಿದ್ದಾರೆ. ಅವ್ನು ಹೇಳ್ತಾನೆ ಫ್ರೈಡೇ ಬಂದೆ, ಹಾಂ ಫ್ರೈಡೇ ಬಂದೆ ಅಂತಾನೆ. ಹಾಗೆ ಯಾವ ಥರ ಹೋಗ್ತಿದೆ ನಮ್ಮ ಕನ್ನಡ ಅಂದರೆ, ಟೀಚಿಂಗು ಕೂಡ ಈಗ ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೂ ಅಷ್ಟೇ ಎಲ್ಲ ಫುಲ್ ಇಂಗ್ಲೀಷಲ್ಲೇ ಹೇಳ್ಕೊಟ್ಬಿಡ್ತಾರೆ. ನಾವಿದ್ದಾಗ ಹೆಂಗಿತ್ತು, ಭಾನುವಾರ ಸೋಮವಾರ ಆ ಥರ ಇತ್ತು. ಇವಾಗೆಲ್ಲ ಸಂಡೇ ಮಂಡೇ ಟ್ಯೂಸ್ಡೇ ಆ ಥರ ಹೇಳ್ಕೊಟ್ಬಿಟ್ಟಿದ್ದಾರೆ. ಅಂದರೆ ಹೇಳ್ಕೊಡ್ಬೇಕು, ಅದ್ರ ಜೊತೆ ಕನ್ನಡನೂ ಉಳಿಸ್ಬೇಕು, ಕನ್ನಡನೂ ನಾವು ಬಳಸಬೇಕು. ಅದನ್ನು ಬಿಟ್ಬಿಟ್ಟು ಬರೀ ನಾವು ಒಂದೇ ಭಾಷೆಲಿ ಹೇಳ್ಕೊಡ್ತೀವಿ, ಬರೀ ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಮೀಡಿಯಮ್ನೇ ಹೇಳ್ಕೊಡ್ತೀವಿ. ನಾನು ನೋಡಿದ್ರೆ ತುಂಬ ಜನ ಇಂಗ್ಲೀಷ್ ಮೀಡಿಯಮ್ ಹುಡುಗರು ಕನ್ನಡನ ಕಷ್ಟ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಎಲ್ಲ ಲ್ಯಾಂಗ್ವೇಜ್ಗಳು ಕೂಡ ಇಂಗ್ಲೀಷಲ್ಲೇ ಇರುತ್ತೆ, ಎಲ್ಲ ಸಬ್ಜೆಕ್ಟ್ಗಳು ಕೂಡ. ಅದರಲ್ಲಿ ಕನ್ನಡ ಮಾತ್ರ ಭಾಷೆ ಅದೊಂದು ಬಿಟ್ಟು ಇನ್ನೆಲ್ಲ ಕೂಡ ಇಂಗ್ಲೀಷಲ್ಲಿರುತ್ತೆ. ಅದಾದಮೇಲೆ ಇವಾಗ ಬಂದು ನಾವು LKG UKGಯಿಂದನೇ ಹಿಂದಿನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹಿಂದಿ ಅಕ್ಷರ ಬರ್ಸೋದು, ಅದಾದಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹಂಗೆ ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ನಾವು ಅದನ್ನು ಕೇಳಿಲ್ಲ, ನಮಗೆ ಅದು ಬೇಕಿಲ್ಲ. ಯಾಕಂದರೆ ಅದು ನಮಗೆ ಇರಲೇ ಇಲ್ಲ ಅದು ಹಿಂದಿ. ನಮಗೆ ಯಾವಾಗ ಬಂದಿತ್ತಂದರೆ ಫಿಫ್ತಲ್ಲೇನೋ ನಮಗೆ ಬಂದಿದ್ದು, ಅಲ್ಲ ಸಿಕ್ಸ್ತಲ್ಲಿ ನಮಗೆ ಬಂದಾಗ ಸಿಕ್ಸ್ತಲ್ಲಿ ನಮಗೆ ಬಂದಿದ್ದು. ನಾವು ಮೊರಾರ್ಜಿಗೆ ಹೋದಾಗ ಆವಾಗ ನಾವು ಕಲ್ತಿರೋದು ನಾವು ಅಕ್ಷರಗಳನ್ನ, ಹಿಂದಿ ಅಕ್ಷರಗಳನ್ನ. ಇವಾಗ ಸ್ಟಾರ್ಟಿಂಗಿಂದನ LKG UKGಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಹಿಂದಿನ. ಅದನ್ನು ಬಿಟ್ಟರೆ ಕನ್ನಡ ಬರೀ ಒಂದು ಲ್ಯಾಂಗ್ವೇಜ್ ಅಷ್ಟೇ.
ಅದ್ರಲ್ಲಿ ವಿಷಯ ತಿಳ್ಕೊಳ್ಳೋದು ಏನೂ ಇರೋಲ್ಲ, ಒಂದು ಲ್ಯಾಂಗ್ವೇಜು. ಅದಕ್ಕೋಸ್ಕರ ಕೆಳಗಡೆಯಿಂದನೂ ನಾವು ಮಕ್ಕಳನ್ನ ಯಾವ ಥರ ನಾವು ಇದನ್ನು ಮಾಡ್ತೀವಿ, ಅವರು ಕೂಡ ನಮ್ಮ ಭಾಷೆ ನಮ್ಮ ಇದು ಅಂತಂದಾಗ ಕೆಳಗಡೆಯಿಂದನೂ ಅವ್ರು ಕಲ್ತ್ಕೊಂಬರ್ಬೇಕು. ಚಿಕ್ಕದ್ರಿಂದನೇ ಅವರು ಭಾಷೆ ಮೇಲೆ ಹಿಡಿತ ಇದ್ದು ಭಾಷೆ ಮೇಲೆ ಅವ್ರಿಗೆ ಪ್ರೀತಿ ಅಭಿಮಾನ ಇದ್ದರೆ ಅವ್ರು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಅವರು ಕೂಡ ಒಂದು ಭಾಷಾಭಿಮಾನ ಅನ್ನೋದು ಬರುತ್ತೆ. ಇವಾಗ ಏನಾಗಿದೆ ಅಂದರೆ ಇದು ಇಲ್ಲವೇ ಇಲ್ಲ. ನಾವಿದ್ದಾಗ ಗೌರ್ಮೆಂಟ್ ಸ್ಕೂಲ್ ಹೆಂಗಿತ್ತು ಅಂದರೆ ಫುಲ್ಲು ಎಲ್ಲದು ಕನ್ನಡದಲ್ಲೇ ಕನ್ನಡದಲ್ಲೇ ಕನ್ನಡದಲ್ಲೇ. ಇಂಗ್ಲೀಷ್ ನಾವು ಅಂದರೆ ನಾವು ಇಂಗ್ಲೀಷ್ ಅಂತಂದರೆ ಬರೀ ABCD ಅಷ್ಟೇ. ABCD ಬಿಟ್ಟು ಬೇರೆ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಅದು ನಾವು ಸಿಕ್ಸ್ತಿಗೆ ಹೋಗೋವರೆಗೂ ಕೂಡ ಇಂಗ್ಲೀಷ್ ಮೀಡಿಯಮ್ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ಇಂಗ್ಲೀಷ್ ಮೀಡಿಯಮ್ ಅನ್ನೋದೊಂದು ಈ ಥರ ಸ್ಕೂಲ್ಗಳಿದ್ದಾವೆ. ಯಾಕಂದರೆ ನಾವು ನೋಡಿರೋದೆಲ್ಲ ಫುಲ್ ಕನ್ನಡ ಮೀಡಿಯಮ್ಮು. ಇವಾಗ ನೋಡಿದ್ರೆ ಕನ್ನಡ ಮೀಡಿಯಮ್ ಸ್ಕೂಲ್ಗಳೇ ಸಿಗಲ್ಲ. ಏನಕ್ಕೆ ಅಂದರೆ ಎಲ್ಲರೂ ಕೂಡ ಇಂಗ್ಲೀಷ್ ವ್ಯಾಮೋಹದಿಂದ ಎಲ್ಲ ಅವ್ರವ್ರ ಮಕ್ಕಳನ್ನ ಕೂಡ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಸೇರಿಸ್ಬಿಟ್ಟಿದ್ದಾರೆ. ಈಗ ನಾವು ಬೇರೆ ಕಡೆ ಮಾತಾಡೋದು ಬೇಡ, ನಮ್ಮ ಊರಲ್ಲೇ ತಗೊಂಡ್ರು ಕೂಡ ಅಲ್ಲಿ ಸ್ಕೂಲ್ನೇ ಮುಚ್ಚಬೇಕಾಗಿತ್ತು, ಸ್ಕೂಲ್ ಮುಚ್ಚೋ ಪರಿಸ್ಥಿತಿ ಇತ್ತು. ಅದರಲ್ಲೇನೋ ಒಂದೆರಡು ಮಕ್ಕಳು ಕೂಡ ಇನ್ನೂ ಓದ್ತಾ ಇದ್ದಾವೆ. ಇವಾಗ ಎಲ್ಲ ಕೂಡ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟಿದ್ದಾರೆ. ಎಂಥ ಅವ್ರಿಗೇನೋ ಗೊತ್ತಿಲ್ಲ, ಸಾಲ ಮಾಡ್ತಾರೆ, ಸಾಲ ಮಾಡಿ ಸ್ಕೂಲಿಗೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕೋದು. ಅಲ್ಲಿ ಮಿನಿಮಮ್ ಅಂದರೂ 25,000ರಿಂದ 30,000 ಫೀಸಸ್ ಇರುತ್ತೆ. ಅದು ಕೂಡ ಇವರೇ ಊಟ ಕೊಟ್ಟು ಕಳಿಸ್ಬೇಕು. ಗೌರ್ಮೆಂಟ್ ಸ್ಕೂಲಲ್ಲಿ ಅದಿಲ್ಲ, ಎಲ್ಲ ಬಿಸಿ ಊಟ ಏನೇನೋ ಯೋಜನೆಗಳಿದ್ದಾವೆ, ಮೊಟ್ಟೆ ಕೊಡ್ತಾರೆ, ಹಾಲು ಕೊಡ್ತಾರೆ. ಇವರು ಬೆಳಗ್ಗೆ ಮಾಡಿದ್ದು ಅಡುಗೆನ ಮಕ್ಳಿಗೆ ತುಂಬಿಸಿ ಕಳಿಸಿ ಅವರಿಗೆ ಇಂಗ್ಲೀಷಲ್ಲಿ ಕಲಿಸೋ ಒಂದು ಇದು. ನಾವೆಲ್ಲ ಓದ್ಬೇಕಾದ್ರೆ ಆ ಥರ ಇರಲಿಲ್ಲ. ಯಾಕಂದರೆ ನಾವು ಓದಿರೋದು ಕನ್ನಡ ಮೀಡಿಯಮೇ, ನಾವು ಇಂಗ್ಲೀಷ್ ಮೀಡಿಯಮ್ ಓದಿದ್ರು ಕೂಡ ನಾವು ಕನ್ನಡದಲ್ಲೇ ನಮಗೆ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಅನುವಾದ ಮಾಡಿ ಹೇಳ್ಕೊಡ್ತಾಯಿದ್ರು ನಮ್ಮ ಸರ್ಗಳು. ಯಾಕಂದರೆ ನೀನು ಕಲಿಬೇಕು, ತಿಳ್ಕೊಬೇಕು ಅಂದರೆ ನಮ್ಮ ಮಾತೃಭಾಷೆ ನಮಗೆ ಮುಖ್ಯ, ಅದರಿಂದ ನಾವು ಕಲಿಬೇಕು. ಅದನ್ನು ಬಿಟ್ಬಿಟ್ಟು ನಾವು ಬೇರೆ ಭಾಷೆಲಿ ಕಲಿತೀವಂದರೆ ಅದು ನಿಮಗೆ ಸಾಧ್ಯ ಆಗಲ್ಲ ಅದು. ಮತ್ತು ಇವಾಗಿರೋ ಪೇರೆಂಟ್ಸ್ಗಳು ಕೂಡ ಹಂಗೆ ಆಗ್ಬಿಟ್ಟಿದ್ದಾರೆ. ಏನು ಅಂತಂದರೆ ಇಂಗ್ಲೀಷಲ್ಲಿ ಮಾತಾಡೋದು. ಯಾಕಂದರೆ ಇವ್ರಿಗೂ ಅಷ್ಟೊಂದು ಗೊತ್ತಿರಲ್ಲ, ಗೊತ್ತಿದ್ದರೂ ಕೂಡ ಅದನ್ನೇ ಮನೇಲಿ ರೂಢಿ ಮಾಡಿಬಿಡ್ತಾರೆ. ಇಂಗ್ಲೀಷಲ್ಲಿ ಮಾತಾಡೋದು, ಏನೇ ಮಾತಾಡಿದ್ರು ಇಂಗ್ಲೀಷಲ್ಲಿ ಕೇಳೋದು, ಇಂಗ್ಲೀಷಲ್ಲಿ ಮಾತಾಡೋದು. ಅದನ್ನು ಬಿಡಬೇಕು. ನಾವು ಮನೆಯಲ್ಲಿ ನಮ್ಮ ಮಾತೃಭಾಷೆನ ನಮ್ಮ ಮನೆಯಲ್ಲಾದರೂ ನಾವು ಬಳಸಬೇಕು. ಓಕೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹಾಕಿದ್ರು ಅದೇನೋ ಆಯಿತು, ಆದರೆ ಮನೇಲಿ ಕೂಡ ನಾವು ಕನ್ನಡ ಬಳಸ್ದಲೇ ಇಂಗ್ಲೀಷಲ್ಲೇ ಮಾತಾಡೋಕೆ ಹೋದರೆ ಅವಾಗ ಎಲ್ಲಿ ನಾವು ಕನ್ನಡದವರೇ ನಮ್ಮ ಕನ್ನಡನ ಕೊಲೆ ಮಾಡ್ದಂಗೆ ಆಗುತ್ತೆ. ನಾವು ಇಂಗ್ಲೀಷ್ನ ಬಳಸಿ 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 ಅಥವಾ ಬೇರೆ ಲ್ಯಾಂಗ್ವೇಜ್ನ ಬಳಸಿ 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 ನಮಗೆ ಕನ್ನಡದವರೇ ನಾವು ಕನ್ನಡನ ತುಳಿತಾ ಇದ್ದೀವಿ ನಾವು ಹೇಳ್ಬೇಕು ಅಂತಂದರೆ. ಇದೆಲ್ಲ ಆಗಬಾರ್ದು. ಯಾಕಂದರೆ ಈ ವಿಡಿಯೋ ಮಾಡೋದ್ರಿಂದ ಎಷ್ಟೋ ಜನ ತಿಳ್ಕೊಂತಾರ ಗೊತ್ತಿಲ್ಲ. ಮತ್ತು ಇದನ್ನು ಬಿಟ್ಟರೆ ಈಗ ನಾವು ಬೆಂಗಳೂರಲ್ಲಿ ನೋಡಿದ್ರೇ ಎಲ್ಲಿಗೆ ಹೋದರೂ ಅಷ್ಟೇ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಇಂಗ್ಲೀಷಲ್ಲಿ ಬೋರ್ಡ್ ಹಾಕ್ತಾರೆ. ನಾಮಫಲಕ ಏನಿದೆ ಅದೆಲ್ಲ ಇಂಗ್ಲೀಷಲ್ಲಿ ಹಾಕ್ತಾರೆ.
ಅಥವಾ ಏನೋ ಸ್ಟೈಲಿಶಾಗಿ ಬೇರೆ ಯಾವುದೋ ಭಾಷೆಲಿ ಹಾಕಿರ್ತಾರೆ. ಕಡ್ಡಾಯ ಮಾಡಬೇಕು, ಎಲ್ಲವನ್ನೂ ಕೂಡ ಕನ್ನಡದಲ್ಲಿ ಹಾಕಲೇಬೇಕು ಅಂತ ಕಡ್ಡಾಯ ಮಾಡಬೇಕು. ಅವಾಗ ಏನು ಮಾಡ್ತಾರೆ, ಬೇರೆ ರಾಜ್ಯದಿಂದ ಏನಾರ ಬಂದರೂ ಕೂಡ ಅವ್ರು ಕನ್ನಡ ಕಲಿಯೋಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದರೆ ಅವರು ಬದುಕಬೇಕು ಅಂದರೆ ಕನ್ನಡದಲ್ಲೇ ಇದ್ದಾಗ ಅವರು ಟ್ರೈ ಮಾಡ್ತಾರೆ ಓದೋಕ್ಕೆ, ಅಥವಾ ಓದೋಕೆ ಬರ್ಬೇಕು, ನಮಗೆ ಬರೆಯೋಕ್ಕೆ ಬರಬೇಕು ಅನ್ನೋದು ಟ್ರೈ ಮಾಡ್ತಾರೆ. ಅದರಿಂದ ನಾವು ಒಂದು ಸೂಚನಾ ಫಲಕ ಹಾಕಿರ್ಬೋದು, ಬೇರೆ ಏನೇ ಇದ್ದರೂ ಕೂಡ ಕನ್ನಡದಲ್ಲಿ ಬಳಸಬೇಕು. ಇನ್ನು ಅದನ್ನು ಬಿಟ್ಟು ಪ್ರೈವೇಟ್ ಸೆಕ್ಟ್ರಿಗೆ ಬಂದರೆ ಇನ್ನು ಅಲ್ಲಿ ಕನ್ನಡಿಗರಿಗೆ ಇಷ್ಟು ಪರ್ಸೆಂಟ್ ಅಂತ ಮೀಸಲಾತಿ ಕೊಡ್ಬೇಕು. ನೀವು ಕನ್ನಡಿಗರನ್ನ ಇಷ್ಟು ಜನ ಇರಲೇಬೇಕು ಅಂತ ಹೇಳಿ ಕಡ್ಡಾಯ ಮಾಡಬೇಕು. ಆವಾಗ ನೋಡಿ, ಆವಾಗ ಕನ್ನಡಿಗರಿಗೆ ಎಂಪ್ಲಾಯ್ಮೆಂಟ್ ಕೂಡ ಆಗುತ್ತೆ, ನಿರುದ್ಯೋಗ ಸಮಸ್ಯೆ ಕೂಡ ಇರೋಲ್ಲ. ಮತ್ತು ಪರಭಾಷೆಯವ್ರಿಗೆ ಏನು ನೀವು ಕೊಡ್ತೀರಾ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಫಸ್ಟು ಪ್ರಿಫರೆನ್ಸು ಲೋಕಲ್ ಲ್ಯಾಂಗ್ವೇಜ್ ನಮ್ಮ ಕನ್ನಡದವ್ರಿಗೆ ಕೊಡಬೇಕಾಗಿರುತ್ತೆ. ಇಷ್ಟವರೆಗೂ ಕನ್ನಡದ ಮೇಲೆ ಅಥವಾ ಕನ್ನಡಿಗರ ಮೇಲೆ, ಕರ್ನಾಟಕದ ಮೇಲೆ ಪರಭಾಷೆಯ ಏನೇನು ಪ್ರಭಾವ ಬೀರ್ತಿದೆ ಅಂತ ಅದ್ರ ಬಗ್ಗೆ ಮಾತಾಡಿದ್ವಿ. ಇದನ್ನು ಸರಿಪಡಿಸ್ಕೊಬೇಕು ಅಂದರೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಈಗ ಗೌರ್ಮೆಂಟ್ ಕಡೆ ಅಂತ ಬಂದರೆ ಗೌರ್ಮೆಂಟ್ ಸ್ಕೂಲ್ಗಳು ಆಬ್ವಿಯಸ್ಲಿ ಅದನ್ನು ಮುಚ್ಚಬಾರ್ದು, ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ಚಬಾರ್ದು. ಮತ್ತು ಹೊಸ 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 ಒಂದು ಸ್ಕೀಮ್ಗಳನ್ನ ತರಬೇಕು ಗೌರ್ಮೆಂಟ್ ಶಾಲೆಗೆ. ಈಗ ಪ್ರೈವೇಟ್ ಸ್ಕೂಲಲ್ಲಿ ಏನಿದೆ ಅದನ್ನೇ ಗೌರ್ಮೆಂಟ್ ಶಾಲೆಗೆ ತರಬೇಕು. ಈಗ ಏನೇನೇ ಲ್ಯಾಪ್ಟಾಪ್ ಯೂಸ್ ಮಾಡಿಬಿಟ್ಟು ಪ್ರೊಜೆಕ್ಟ್ರೆಲ್ಲ ಹಾಕಿ ಪ್ರೈವೇಟ್ ಸ್ಕೂಲಲ್ಲಿ ಕ್ಲಾಸ್ಗಳನ್ನ ಮಾಡ್ತಾರೆ, ಡಿಜಿಟಲ್ ಕ್ಲಾಸ್ಗಳು ಗೌರ್ಮೆಂಟ್ ಸ್ಕೂಲಿಗೂ ತರ್ಬೋದು. ಅದರಿಂದ ಏನು ಇವ್ರಿಗೇನು ಗೌರ್ಮೆಂಟಿಗೆ ಲಾಸ್ ಆಗೋಲ್ಲ. ಎಷ್ಟೋ ಕೋಟಿ ಲಕ್ಷನ ಲೂಟಿ ಮಾಡ್ತಾಯಿದ್ದಾರೆ ಎಷ್ಟೋ ಜನ, ಆ ಹೆಸ್ರು ಹೇಳ್ಕೊಂಡು ಈ ಹೆಸ್ರು ಹೇಳ್ಕೊಂಡು. ಅದನ್ನು ಬಿಟ್ಟು ಗೌರ್ಮೆಂಟ್ ಸ್ಕೂಲ್ನ ಮುಚ್ಚದಲೇ ಅವ್ರಿಗೊಂದು ಉನ್ನತ ಶಿಕ್ಷಣ ಕೊಡಿಸ್ಬೇಕು. ಮುಂಚೆ ಸ್ಟಾರ್ಟಿಂಗಿಂದಾನೆ ಮಿನಿಮಮ್ ಅಂದರೂ ಕೂಡ ಒಂದು 10thವರೆಗೂ ಕೂಡ ಕನ್ನಡ ಮೀಡಿಯಮ್ನ ಕಡ್ಡಾಯ ಮಾಡಬೇಕು ಎಲ್ರಿಗೂ. ಆದರೆ ಇವ್ರು ಮಾಡಲ್ಲ. ಏನಕ್ಕೆ ಅಂದರೆ ಆಲ್ಮೋಸ್ಟ್ ಎಲ್ಲ ಪೊಲಿಟಿಷಿಯನ್ಗಳ ಹತ್ರನೂ ಕೂಡ ಕಾಲೇಜ್ಗಳು ಸ್ಕೂಲ್ಗಳಿರ್ತವೆ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಸ್ಗಳು. ಯಾಕಂದರೆ ಇವ್ರು ಅದನ್ನು ಸ್ಟಾರ್ಟ್ ಮಾಡಿದ್ರೆ ಅವ್ರು ಮುಚ್ಕೊಬೇಕಾಗತ್ತಲ್ಲ, ಗೌರ್ಮೆಂಟ್ ಸ್ಕೂಲ್ನ ಸ್ಟಾರ್ಟ್ ಮಾಡಿದ್ರೆ ಇವ್ರು ಮುಚ್ಕೊಬೇಕಾಗುತ್ತೆ. ಆ ಥರ ಎಲ್ಲ ಕೂಡ ಚೈನ್ ಲಿಂಕ್ಡ್ ಆಗಿರುತ್ತೆ. ನಾವೇನೇ ಮಾತಾಡ್ಬೋದು, ಹೇಳ್ಬೋದು, ಆದರೆ ಇವೆಲ್ಲ ಯಾವತ್ತೂ ಕೂಡ ಆಗಲ್ಲ. ಯಾಕಂದರೆ ಮುಂದೆ ಜನಗಳು ಎಚ್ಚೆತ್ಕೊಬೇಕು, ಈ ಥರ ಇದೆ, ಈ ಥರ ಆಗಬೇಕು, ಈ ಥರ ಮಾಡಬೇಕು ಅಂತ. ನಾವು ಧ್ವನಿ ಎತ್ತೋವರೆಗೂ ಕೂಡ ಇವರೇನು ಮಾಡಲ್ಲ. ಮತ್ತು ನಮಗೆ ಆಗ್ತಿರೋ ಶೋಷಣೆ, ನಮಗೇನು ನಿರುದ್ಯೋಗ ಸಮಸ್ಯೆ ಇದೆ, ನಮಗಿನ್ನೇನು ಪ್ರಾಬ್ಲಮ್ ಆಗ್ತದೆ ಬೇರೆ ಅನ್ಯ ಭಾಷೆ ಮಾತಾಡೋ ಜನಗಳಿಂದ, ಅವೆಲ್ಲ ಆಗ್ತಾನೆ ಇರುತ್ತೆ. ಇನ್ನು ಇಷ್ಟೆಲ್ಲ ಬಿಟ್ಟರೆ ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಕನ್ನಡನ ಉಳಿಸೋಕೆ ಮತ್ತು ಕರ್ನಾಟಕದಲ್ಲಿ ನಮ್ಮತನ ನಾವು ಉಳ್ಕೊಬೇಕು ಅಂತ ಮಾಡೋದಕ್ಕೆ ನಾವೇನು ಮಾಡ್ಬೋದು ನಮ್ಮ ಕೈಯಿಂದ ಅಂದರೆ, ನಮ್ಮ ಸಹಪಾಠಿಗಳೇನಿರ್ತಾರೆ ಅನ್ಯ ಭಾಷೆ ಅವ್ರು ಏನೇನು ಇರ್ತಾರೆ ಅವ್ರಿಗೆ ನಾವು ಹೇಳಬೇಕು, ನಮ್ಮ ರಾಜ್ಯ ಹೀಗಿದೆ, ನಮ್ಮ ಭಾಷೆ ಇಷ್ಟೊಂದು ಇತಿಹಾಸ ಉಳ್ಳದ್ದು, ಮತ್ತು ನೋಡು ನಮಗೆ ಇಷ್ಟೊಂದು ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ, ನಮ್ಮದು ಕಲೆ ಸಾಹಿತ್ಯ ಈ ಥರ ಇದೆ, ಇವನ್ನೆಲ್ಲ ಹೇಳ್ತಾ ಇರಬೇಕು. ಆವಾಗ ಅವರಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ, ಓ ಈ ಥರ ಇದೇನೆ ಭಾಷೆ, ಇಷ್ಟೊಂದು ಸ್ವಚ್ಛವಾಗಿದೆ, ಇಷ್ಟೊಂದು ಸುಂದರವಾಗಿದೆ ಅಂತ ಅವರಿಗೆ ಗೊತ್ತಾಗುತ್ತೆ. ಆವಾಗ ಅವರು ತಿಳ್ಕೊತಾರೆ, ಒಂದು ಸ್ವಲ್ಪನಾದರೂ ಅವರಿಗೆ ಬರುತ್ತೆ ಅದು ಮೈಂಡಲ್ಲಿ, ನಾವು ಕೂಡ ಈ ಭಾಷೆ ಕಲಿಬೇಕು ಅಂತ. ಮತ್ತು ನೀವು ಯಾವಾಗಲೂ ನೀವು ಮಾತಾಡಬೇಕಾದ್ರೆ ಅವ್ರಿಗೆ ಮಾತಾಡಿಸಿ, ಕನ್ನಡದಲ್ಲಿ ಮಾತಾಡೋದಾಗಿರ್ಬೋದು. ಈಗ ಏನೋ ಅವರು ಏನೋ ರೆಸ್ಪಾನ್ಸ್ ಮಾಡಿದ್ರೆ ಈ ಥರ ಹೇಳ್ಕೊಡಿ, ಇದಕ್ಕೆ ಕನ್ನಡದಲ್ಲಿ ಈ ಥರ ಹೇಳ್ತಾರೆ, ಈ ಥರ ಮಾತಾಡಿ ಮಾತಾಡಿ ಅಂತ ಕಲಿಸ್ಕೊಡ್ತಾ ಹೋದರೆ ಅವ್ರಿಗೂ ಒಂಥರ ಖುಷಿ ಇರುತ್ತೆ, ಓ ಹೌದಲ್ವಾ, ಕನ್ನಡ ಕಲಿಬೋದು, ಈಸಿ ಇರುತ್ತೆ ಅಂತ. ಈಗ ಅವರು ಏನೂ ಮಾಡಲೇ ಇಲ್ಲ, ನಾವು ಅವ್ರ ಥರನೇ ಅವ್ರ ಭಾಷೆಲಿ ನಾವು ರಿಪ್ಲೈ ಮಾಡ್ತೀವಿ ಅಂತಂದಾಗ ಅವಾಗ ಅವ್ರಿಗೇನಾಗುತ್ತೆ, ಕಲಿಯೋಕ್ಕೆ ಕೂಡ ಇಂಟ್ರೆಸ್ಟ್ ಇರೋಲ್ಲ. ನಮ್ಮದನ್ನೇ ನಾವು ಹೇಳ್ಕೊಡ್ಲಿಲ್ಲ ಅಂದಾಗ ಬೇರೆಯವ್ರು ಯಾರೂ ನಮ್ಮದನ್ನು ಎತ್ತಿ ಹಿಡಿಯೋಕೆ ಹೋಗಲ್ಲ. ಆಯ್ತು, ಇದನ್ನೆಲ್ಲ ಬಿಟ್ಟರೆ ಈಗ ನಮ್ಮ ಕೈಲಾಗಿದ್ದು ಇದು ಇಷ್ಟು. ಏನಂದರೆ ನಾವು ಸ್ಕೂಲ್, ನಮ್ಮ ಗೌರ್ಮೆಂಟ್ ಶಾಲೆನ ಉಳಿಸ್ಬೇಕು. ಅದನ್ನು ಬಿಟ್ಟರೆ ನಮ್ಮ ಜೊತೆ ಇರೋರು ಬೇರೆ ಅನ್ಯ ಭಾಷೆ ಇದ್ದರೆ ಅವ್ರಿಗೆ ಕನ್ನಡನ ಕಲಿಸೋ ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಟರೆ ನಮ್ಮ ನೆಕ್ಸ್ಟು ಜನ್ರೇಷನ್ ಮಕ್ಕಳನ್ನ ಕನ್ನಡ ಮೀಡಿಯಮ್ ಸ್ಕೂಲಿಗೆ ಹಾಕಿಸಿ ಅವರಿಗೆ ಕನ್ನಡದ ಬಗ್ಗೆ ತಿಳುವಳಿಕೆ, ಕನ್ನಡ ಭಾಷಾಭಿಮಾನ ಬೆಳೆಸೋದು, ಅವನ್ನೆಲ್ಲ ಬಿಟ್ಟರೆ ನೆಕ್ಸ್ಟ್ ಇನ್ನೇನು ಮಾಡ್ಬೋದು ಅಂದರೆ, ಬೈತ್ರು ಇವಾಗೆಲ್ಲ ನೋಡಿದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಅದ್ರ ಬಗ್ಗೆಯೂ ನಾವು ಅವೇರ್ನೆಸ್ ಯೂಸ್ ಮಾಡ್ಬೋದು. ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಬೆಳೆಸಬೇಕು, ಅವ್ರಿಗೆ ತುಂಬ ಸಪೋರ್ಟ್ ಮಾಡಬೇಕು. ಅದನ್ನು ಬಿಟ್ಟರೆ ಒಳ್ಳೆ ಕನ್ನಡ ಮೂವಿಗಳು, ಕನ್ನಡ ಭಾಷಾಭಿಮಾನದ ಬಗ್ಗೆ ಚೆನ್ನಾಗಿರೋ ಮೂವಿ ತೆಗಿಬೇಕು ನಮ್ಮ ಕನ್ನಡ ಚಲನಚಿತ್ರ ರಂಗದವರು. ಅದು ಮತ್ತು ಕನ್ನಡದವರು ಆ ಥರದವರು ಈ ಥರದವರು ಅಂತ ಹೇಳೋಕ್ಕಿಂತ ಮುಂಚೆ ನಮ್ಮನ್ನು ನಾವು ಸರಿಪಡಿಸ್ಕೊಂಡು ನಮ್ಮ ಭಾಷೆಗೆ ನಾವು ಗೌರವ ಕೊಡ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ನಿಮ್ಗೆ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.